ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡ್ಗೆ ಒಳ್ಳೆ ಕೆಲಸ ಕೊಡ್ತಾ ಇದ್ದೀನಿ. ಏನು ಅಂತಂದರೆ ನನಗೆ ಮೇಕಪ್ ಮಾಡೋದು. ಸೊ ಸ್ವಲ್ಪ ಕಾಸ್ಟ್ಲಿ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋಕ್ಕೆ ಪ್ಯಾಚನ್
ಎಣ್ಣೆನ ತೋರಿಸು.
ಕೋಕೋನಟ್ ಆಯಿಲ್ ತಲೆಗೆ ಹಚ್ಕೊಳ್ಳೋಕ್ಕೆ.
ತಲೆಗೆ ಹಚ್ಚೋದು.
ಹ್ಞೂ, ಇನ್ನೆಲ್ಲ ಹಚ್ತಪ್ಪ ರಾಮ ರಾಮ.
ಮಗುಗೆ ಹಾಕಿ ಉಜ್ತಾನೇ ಇದ್ದಾರೆ ನನ್ನ ಹಸ್ಬೆಂಡ್. ನಾನು ಹೇಳ್ತಂದರೆ ಗಂಡ ಹೆಂಡತಿ ಮಧ್ಯೆ ಇರುವಂತಹ ಒಂದು ಒಳ್ಳೆ ರಿಲೇಷನ್ಶಿಪ್ಪು ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಮತ್ತು ನನ್ನ ತಲೆ ಕೂದಲೆಲ್ಲ ಕಿತ್ತಾಕ್ತಾ ಇದ್ದಾರೆ ಸ್ವಲ್ಪ.
ಮಕ ಮಕ ಇದ್ದಂಗೆ ಐತೆ ಅದು.
ಒಂದು ತೆಂಗಿನಕಾಯಿ ಜುಟ್ಟನ್ನ ಹಾಕ್ತಿದ್ದಾರೆ. ಹಾಯ್ ಮಾಡು.
ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಅವ್ರ ಅಕ್ಕನ ಬೆಂಡೆಕಾಯಿ ಅವ್ರ ಅಕ್ಕನ ಹಾಕಿ ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿ ಏನಾಗಿದೆ ಅಂದರೆ ಕಿಟಕಿಯಿಂದ ಕೋತಿ ಬಂದು.
ನನ್ನ ಹಸ್ಬೆಂಡೇ ಪಾಪ್ಕಾರ್ನ್ ಮಾಡಿಕೊಟ್ರು. ಇವಾಗ ಪಾಪ್ಕಾರ್ನ್ ತಿಂತಾಯಿದ್ದೀವಿ. ಪಾಪುಗೂ ಪಾಪ್ಕಾರ್ನ್ ಹಾಕ್ಕೊಟ್ಟೆ. ಇದು ಓನ್ ಹೌಸಾ, ಸ್ವಂತ ಮನೇನ ಏನು ಅಂತ ಕೇಳಿದ್ರಲ್ಲ, ಹಾಗೆ ನಿಮ್ಮ ಊರು ಯಾವುದು ಅಂತಲೂ ಕೂಡ ಕೇಳಿದ್ದೀರಾ. ಸೊ ಇದಕ್ಕೆ ಎರಡಕ್ಕೂ ನಾನು ಇವಾಗ ಆನ್ಸರ್ ಮಾಡ್ತೀನಿ. ನಾನು ಆಲ್ರೆಡಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮೂರು ದಿನ ಆದರೂ ಕೂಡ ತಲೆಗೆ ಸ್ನಾನ ಮಾಡಬಾರ್ದು.
Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಶುಕ್ರವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಲಾಗಲ್ಲಿ ಏನ ಏನೆಲ್ಲ ಇರುತ್ತೆ ಅಂತಂದರೆ, ಸೊ ನೀವು ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ, ಹಾಗೆ ನನ್ನ ಡೈಲಿ ರೊಟೀನು, ಹಾಗೆ ಇವತ್ತು ನನ್ನ ಹಸ್ಬೆಂಡಿಂದ ಮೇಕಪ್ ಮಾಡಿಸ್ಕೊಂಡಿದ್ದೀನಿ. ಸೊ ಆ ವಿಡಿಯೋ ಕ್ಲಿಪ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರೇನಾದರೂ ಬಂದು ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ಲಾಗ್ಗೆ ಹೋಗೋಣ.
ಫ್ರೆಂಡ್ಸ್, ಫ್ರೈಡೇ ಮಾರ್ನಿಂಗ್ ನಾನು ಇಲ್ಲಿರುವಂಥ ಒಂದು ಚಿಕ್ಕ ಗಿಡನ ತೋರಿಸ್ತಾ ಇದ್ದೀನಿ. ಹಾಗೆ ತುಳಸಿ ಗಿಡನೂ ಅಷ್ಟೇ ಚೆನ್ನಾಗೇ ಬೆಳೀತಾ ಇದೆ. ಹಾಗೆ ರಂಗೋಲಿ ನೋಡಿ, ಇನ್ನೂ ಇನ್ನೂ ಇದು ಪೂರ್ತಿ ಮಾಡಲೇ ಇಲ್ಲ, ಸ್ವಲ್ಪ ಲೇಟ್ ಆಗ್ತಾಯಿದೆ. ಈಗ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡ್ಬೋದು ಮನೆಯೆಲ್ಲ ಕ್ಲೀನಾಗಿದೆ.
ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡ್ಗೆ ಒಳ್ಳೆ ಕೆಲಸ ಕೊಡ್ತಾ ಇದ್ದೀನಿ. ಏನು ಅಂತಂದರೆ ನನಗೆ ಮೇಕಪ್ ಮಾಡೋದು. ಸೊ ಸಿಂಪಲಾಗಿ ಮೇಕಪ್ ಮಾಡ್ತಾರೆ ಇವಾಗ. ಸೊ ಹೇಗೆ ಮಾಡ್ತಾರೆ ಅಂತ ನೋಡಿ, ವಿಡಿಯೋ ಪೂರ್ತಿ ನೋಡಿ. ಫಸ್ಟು ಏನೇನು ಐಟಮ್ಸ್ ತಂದಿದ್ದೀವಿ ಅಂತ ಹೇಳಬೇಕು. ಸೊ ಮೇಕಪ್ ಪ್ರಾಡಕ್ಟ್ ಬಂದು ತುಂಬ costly, Fair and Lovely
ಹ್ಞೂ, ಕಾಸ್ಟ್ಲಿನೇ.
Fair and Lovely ಆಮೇಲೆ ಪಾಂಡ್ಸ್ ಪೌಡ್ರು, ಘಮ ಘಮ Pond's powder and lip balm, no lipstick, ಹಾಗೆ ಒಂದು ಚಿಕ್ಕ sticker packet, design sticker packet, ಆಮೇಲೆ ತಲೆ ಬಾಚ್ಕೊಳ್ಳೋಕ್ಕೆ ಪ್ಯಾಚನ್
ಎಣ್ಣೆನ ತೋರಿಸು.
ಕೋಕೋನಟ್ ಆಯಿಲ್ ತಲೆಗೆ ಹಚ್ಕೊಳ್ಳೋಕ್ಕೆ.
ತಲೆಗೆ ಹಚ್ಚೋದು.
ಹ್ಞೂ, ಇನ್ನೆಲ್ಲ ಹಚ್ತಪ್ಪ ರಾಮ ರಾಮ.
ಸೊ ಓಕೆ, ಮೇಕಪ್ ಸ್ಟಾರ್ಟ್ ಮಾಡಿ.
ಬೇಗ ಬೇಗ ಬೇಗ.
ಯಾಕೆ ಕ್ಲೀನಾಗಿ ಮಾಡಬೇಕು, ಫನ್ನಿ ಮೇಕಪ್ ಅಲ್ಲ ಇದು. ಅವಾರ್ಡ್ ಕೊಡ್ತೀವಿ ಇದಕ್ಕೆ. ರೈಟ್ ಕೊಡ್, ಟೆನ್ ಆಫ್ ಟೆನ್ ಎಷ್ಟು ರೈಟ್ ಕೊಡ್.
ಹಂಗಂತ ಹೇಳಿದ್ರೆ ಹಾರ್ಪಿಕ್ ತರ್ತೈತ್ನಾ?
ಆ ಫ್ರೆಂಡ್ಸ್, ಈಗ ನೋಡಿ ನನ್ನ ಹಸ್ಬೆಂಡು ಮೇಕಪ್ ಮಾಡ್ತಾ ಇದ್ದಾರೆ ನನಗೆ. ನಾನು ಫೌಂಡೇಶನ್ ಎಲ್ಲ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಏನಾದರೂ ಹೊರಗಡೆ ಹೋಗೋದು ಇದ್ದರೆ, ಫಂಕ್ಷನ್ ಏನಾದರೂ ಇತ್ತು ಅಂದರೆ ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಮೇಕಪ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಅವಾಗ ಮಾತ್ರ ಫೌಂಡೇಶನ್ ಯೂಸ್ ಮಾಡ್ತೀನಿ. ಮನೇಲಿದ್ದಾಗ ಕ್ರೀಮು. ಸೊ ಅದಕ್ಕೆ ಸಮ್ ಸಿಂಪಲ್ಲಾಗಿ ಮನೇಲೇ ಯೂಸ್ ಮಾಡುವಂಥ ಪ್ರಾಡಕ್ಟಿಂದ ಮೇಕಪ್ ಮಾಡಿಸ್ಕೊತಾ ಇದ್ದೀನಿ. ಇದು ಸೆಕೆಂಡ್ ಟೈಮ್ ನನ್ನ ಹಸ್ಬೆಂಡು ಈ ಥರ ಮೇಕಪ್ ಮಾಡ್ತಾಯಿರೋದು. ಒಂದು ಸರಿ ಕಣ್ಣು ಮುಚ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಫನ್ನಿ ಮೇಕಪ್ ಮಾಡಿದರು. ಅದು ಹಳೆ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಚೆನ್ನಾಗಿ ಮೇಕಪ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಕ್ರೀಮೆಲ್ಲ ಚೆನ್ನಾಗಿ ಒಲ್ದ್ಬಿಟ್ರು. ಒಂದೇ ಸರಿ ಬೆಳ್ಳಗಾಗ್ಬಿಡ್ಲಿ ನಾನು ಅಂತಂದ್ಬಿಟ್ಟು ಚೆನ್ನಾಗಿ ಒಲ್ದ್ಬಿಟ್ಟಿದ್ದಾರೆ. ಈಗ ಪೌಡ್ರು ಅಷ್ಟೇ ನೋಡಿ, ಎಷ್ಟೊತ್ತವರೆಗೂ ಮಖಕ್ಕೆ ಹಾಕಿ ಉಜ್ತಾನೇ ಇದ್ದಾರೆ ನನ್ನ ಹಸ್ಬೆಂಡ್. ನಾನು ಹೇಳ್ತಾ ಇದ್ದೀನಿ, ಅದೆಷ್ಟು ರೀ ಅಂತ ಉಜ್ತೀರಾ ರೀ ನೀವು, ಏನು ಅನ್ಕೋಬೇಡ ರೀ ಅಂತ ಹೇಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ನಾನೇ ಇಷ್ಟೊಂದು ಬಲ್ಕೊಳ್ಳಲ್ಲ ಇಷ್ಟೊತ್ತವರೆಗೂ. ನನ್ನ ಹಸ್ಬೆಂಡ್ ಅಷ್ಟೊಂದು ಇದರಲ್ಲಿ ಎಲ್ಲ ಚೆನ್ನಾಗಿ ಪೌಡ್ರ್ ಹಾಕಿ ಉಜ್ತಾ ಇದ್ದಾರೆ. ಸೊ ನೋಡಿ ನೀವೇ. ಹಾಗೆ ಈ ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೇನ್ ನಿಮಗೆ ಕಮೆಂಟ್ ಮಾಡಿ ನೀವು ನಿಮ್ಗೆ ಏನು ಅನ್ನಿಸ್ತು ಅಂತ. ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿರುತ್ತಲ್ಲ, ಹಸ್ಬೆಂಡ್ ಕೈಯಲ್ಲಿ ಈ ಥರ ಮೇಕಪ್ ಮಾಡಿಸ್ಕೊಳ್ಳೋದು, ತಲೆ ಬಾಚಿಸ್ಕೊಳ್ಳೋದು, ಹೂವು ಮುಡಿಸ್ಕೊಳ್ಳೋದು, ಊಟ ಮಾಡಿಸೋ ಊಟ ಮಾಡಿಸ್ಕೊಳ್ಳೋದು, ಇದೆಲ್ಲ ಎಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಗಂಡ ಹೆಂಡತಿ ಮಧ್ಯೆ ಇರುವಂತಹ ಒಂದು ಒಳ್ಳೆ ರಿಲೇಷನ್ಶಿಪ್ಪು ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಮತ್ತು ಇಬ್ಬರ ಮಧ್ಯೆ ಇನ್ನಷ್ಟು ಪ್ರೀತಿ, ಸ್ನೇಹ ಎಲ್ಲ ಚೆನ್ನಾಗಿ ಜಾಸ್ತಿ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಫನ್ನಿಯಾಗಿ ಮಾತಾಡಿಕೊಂಡು ಇನ್ನು ಬಿಟ್ಟರೆ ನನ್ನ ಹಸ್ಬೆಂಡ್ ಇವತ್ತೆಲ್ಲ ಬಲಿತಾ ಇರ್ತಾರೆ ಅಂತ ಅಂದ್ಬಿಟ್ಟು ಸಾಕು ಸಾಕು ಅಂತ ನಾನೇ ಇದು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ತುಂಬ ಇನ್ನೋಸೆಂಟ್ ಫ್ರೆಂಡ್ಸ್, ಏನು ಗೊತ್ತಾಗಲ್ಲ. ನಾನು ಪ್ರತಿಯೊಂದು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಕೊಡ್ತೀನಿ. ಸೊ ನೋಡಿ ಮೇಕಪ್ ಮಾಡಿದ್ದಾರೆ. ನಾನು ಕುಂಕುಮ ಇಡ್ತಾಯಿಲ್ಲ, ಕುಂಕುಮ ಇಟ್ಕೊಳ್ಳೋಂಗಿದ್ದಿದ್ರೆ ಕುಂಕುಮನೂ ಇಡ್ತಾಯಿದ್ರು. ಈಗ ತಲೆ ಬಾಚಿಸ್ಕೊತಾ ಇದ್ದೀನಿ. ಅದು ನಾನು ಸಿಕ್ಕು ಬಿಡಿಸ್ಕೊಂಡು ಅವ್ರ ಕೈಗೆ ಬಾಚಣಿಗೆ ಕೊಡಬೇಕಿತ್ತು. ಈಗ ನೋಡಿ ನನ್ನ ತಲೆ ಕೂದಲೆಲ್ಲ ಕಿತ್ತಾಕ್ತಾ ಇದ್ದಾರೆ, ಸ್ವಲ್ಪ ಸಿಕ್ಕಿದೆ. ಆಮೇಲೆ ಕೊಡಿ ನಾನು ಬಾಚ್ಕೊಂಡು ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ನನ್ನ ಮಗಳು ಆಟ ಆಡ್ತಾ ಇದ್ದವಳು ಬಂದುಬಿಟ್ಟು ಒಂದೇ ಸಮ ಬಾಗಿಲು ತಟ್ತಾ ಇದ್ಲು. ಅದಕ್ಕೆ ನಾವು ಬೇಗ ಬೇಗ ಎಲ್ಲ ಬಾಚಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಇದಾಗಲ್ಲ ಅಂತ ಅಂದ್ಬಿಟ್ಟು ನಾನೊಂದು ಕ್ಲಿಪ್ಪು ಏನಾದರೂ ಹಾಕ್ಬಿಡಿ ಅಂತ ಹೇಳಿದೆ. ಸೊ ನೋಡಿ ಹೇಗಾಗ್ತಿದ್ದಾರೆ ಅಂತ.
ಬಿಡ್ರಿ ಬಿಡ್ರಿ.
ಅದನ್ನೇ ಹಾಕೋ ತೋರ್ಸು.
ಮಕ ಮಕ ಇದ್ದಂಗೆ ಐತೆ ಅದು.
ಸೊ ಫ್ರೆಂಡ್ಸ್, ಫೈನಲ್ ಆಗಿ ನನ್ನ ಹಸ್ಬೆಂಡು ಮಾಡಿರುವಂತಹ ಮೇಕಪ್ ಲುಕ್ ಹೀಗಿದೆ. ಸೊ ನೋಡಿ, ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಈಗ ನನ್ನ ಮಗಳು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಬಂದಿದ್ದಾಳೆ. ಇವಾಗ ಅವಳಿಗೂ ಕೂಡ ಅವರಪ್ಪ ಒಂದು ತೆಂಗಿನಕಾಯಿ ಜುಟ್ಟನ್ನ ಹಾಕ್ತಿದ್ದಾರೆ. ಹಾಯ್ ಮಾಡು ಅಂದಿದ್ದಕ್ಕೆ ಹಾಯ್ ಮಾಡ್ತಿದ್ದಾಳೆ. ಅವಳಿಗೆ ಕ್ಯಾಮ್ರಾ ನೋಡಿದ ತಕ್ಷಣ ಎಷ್ಟು ಕ್ಯೂಟಾಗಿ ಹಾಯ್ ಮಾಡ್ತಾಳೆ ನನ್ನ ಮಗಳು. ಹಾಗೆ ಕಮೆಂಟಲ್ಲಿ ಒಬ್ಬರು ನಿಮ್ಮ ಮಗಳು ತುಂಬ ಮುದ್ದಾಗಿ ಚೆನ್ನಾಗಿದೆ ನಿಮ್ಮ ಫ್ಯಾಮಿಲಿ ಅಂತ ಹೇಳಿದ್ರಲ್ಲ, ಸೊ ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ ನೋಡಿ. Thank you so much. ಈಗ ನಾನು ಮಾರ್ನಿಂಗು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ಹಚ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಟಿಫನ್ ಏನು ಗೊತ್ತಾ ಫ್ರೆಂಡ್ಸ್, ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ. ಸೊ ನೋಡಿ, ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಕೊಬ್ಬರಿನ ತುರಿಯೋದಕ್ಕಿಂತ ಗ್ರೈಂಡಲ್ಲಿ ಹಾಕ್ಬಿಡೋದು, ಮಿಕ್ಸಿಯಲ್ಲಿ ಹಾಕ್ಬಿಡೋದು ಬೆಸ್ಟ್ ಅಂತ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀವಿ. ತೊಂಡೆಕಾಯಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಈಗ ನೋಡಿ, ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡು ತೊಂಡೆಕಾಯಿ ಕೂಡ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಅವ್ರ ಅಕ್ಕನ ಬೆಂಡೆಕಾಯಿ ಅವ್ರ ಅಕ್ಕನ ಹಾಕಿ ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರು ನೀರಾಗಿದೆ, ಆ ಕುಕ್ಕರಲ್ಲಿರೋ ನೀರನ್ನು ಹಾಕ್ಬಿಟ್ಟಿದ್ದೀನಿ. ಅದು ಗರಂ ಮಸಾಲೆ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ.
ಧನಿಯಾ
ಧನಿಯಾ ಪೌಡ್ರು ಸ್ವಲ್ಪ ಹಾಕಿದ್ದೀನಿ.
ಕೊತ್ತಂಬರಿ ತೊಳ್ಕೋಬೇಕು.
ಇಲ್ಲ, ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ.
ಕೊತ್ತಂಬರಿನ
ಹ್ಞೂ ಮತ್ತು ಇನ್ನು ಕೊಬ್ಬರಿ ಕೊಬ್ಬರಿ ಕೊತ್ತಂಬರಿ ಹಾಕ್ಬಿಟ್ಟು ಇನ್ನೊಂದು ರೌಂಡ್ ಚೆನ್ನಾಗಿ ಕಲಿಸ್ಬಿಟ್ರೆ ಪಲ್ಯ ರೆಡಿ. ಫ್ರೆಂಡ್ಸ್, ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ, ಚಪಾತಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಏನಾಗಿದೆ ಅಂದರೆ, ಕಿಟಕಿಯಿಂದ ಕೋತಿ ಬಂದು ಇಲ್ಲಿ ಮೈದಾ ಪ್ಯಾಕೆಟ್ ಇಕ್ಕಿದ್ವಿ, ಅದನ್ನ ಎತ್ಕೊಂಡು ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಅದು ಎಕ್ಸ್ಪೈರಿ ಡೇಟ್ ಆಗಿ ಒಂದು ನಾಲ್ಕು ದಿನ ಆಗಿತ್ತು. ಯೂಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಮೊದಲು ಕೋತಿ ಎತ್ಕೊಂಡು ಹೋಗ್ಬಿಟ್ಟಿದೆ.
ಚಿಕ್ಕ ಚಿಕ್ಕದಾಗಿ ಮಾಡು ಉಂಡೆ.
ಮೇಲೆ ಕಿಡ್ರಿ, ಇಲ್ಲಿ ಮುಖ ಇಲ್ಲಿ ಇಲ್ಲಿ ಕಾಣ್ತಾ ಇದೆ. ಹಾಕ್ಬಿಡಿ, ನಾವು ವಾಯ್ಸ್ ಓವರೇ ಕೊಡೋದು ಅಷ್ಟೇ, ಇನ್ನೇನಾಗಲ್ಲ. ಚಿಕ್ಕ ಚಿಕ್ಕ.
ಸೊ ಫ್ರೆಂಡ್ಸ್ ನೋಡಿ, ಇವಾಗ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಚಪಾತಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಕೊತ್ತಂಬರಿ ಎಲ್ಲ ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಹಂಗೆ ಚಪಾತಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸೊ ನೋಡಿ ಲಟ್ಟಿಸ್ಕೊತಾ ಇದ್ದೀನಿ. ಹಸ್ಬೆಂಡು ಯಾವಾಗಲೂ ಜೊತೆಗಿದ್ದು ಹೆಲ್ಪ್ ಮಾಡ್ತಾರೆ. ಅಟ್ಲೀಸ್ಟ್ ಮಾತಾಡ್ತಾ ಒಂದು ಸ್ವಲ್ಪ ಜೊತೆಗಿರ್ತಾರೆ. ಅಡುಗೆ ಮಾಡೋ ಟೈಮಲ್ಲಿ ಮಾತಾಡಿಕೊಂಡು ಟೈಮ್ ಪಾಸ್ ಆಗುತ್ತೆ. ಹಾಗೆ ಚಪಾತಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಸೊ ಚಪಾತಿ ಕೂಡ ರೆಡಿ ಆಗಿಬಿಟ್ರೆ ಇನ್ನು ಚಪಾತಿ ಪಲ್ಯ ತಿನ್ನೋದಷ್ಟೇ. ಸೊ ಟೈಮ್ ಆಗೋಯ್ತು, ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. ಈಗ ಚಪಾತಿ ಪಲ್ಯ ಕೂಡ ತಿಂದೆ. ಅದಾದಮೇಲೆ ಮಧ್ಯಾಹ್ನ ಪಾಪು ಜೊತೆ ನಾನು ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೆ, ಸ್ವಲ್ಪ ಹೊಟ್ಟೆ ನೋವ್ತಾಯಿತ್ತು. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಆದರೂ ಪೂಜೆ ಮಾಡಲಿಲ್ಲ, ಯಾಕೆಂತಂದರೆ ಸೊ ಲೇಡೀಸ್ ಪ್ರಾಬ್ಲಮ್ ಗೊತ್ತೇ ಅಲ್ವಾ. ಸೊ ಅದಕ್ಕೆ ಹೊಟ್ಟೆ ನೋವು ಅಂತ ಮಲ್ಕೊಂಬಿಟ್ಟಿದ್ದೆ ನಾನು. ಆಮೇಲೆ ಎದ್ದ ಮೇಲೆ ನನ್ನ ಹಸ್ಬೆಂಡೇ ಪಾಪ್ಕಾರ್ನ್ ಮಾಡಿಕೊಟ್ರು. ಇವಾಗ ಪಾಪ್ಕಾರ್ನ್ ತಿಂತಾಯಿದ್ದೀವಿ. ಪಾಪುಗೂ ಪಾಪ್ಕಾರ್ನ್ ಹಾಕ್ಕೊಟ್ಟೆ. ಸೊ ಪಾಪು ಕೂಡ ಪಾಪ್ಕಾರ್ನು ತಿಂದಳು, ಅವಳಿಗೂ ತುಂಬ ಇಷ್ಟ.
ಜೋಳ ಅಲ್ವಾ, ತುಂಬಾ ಒಳ್ಳೆಯದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಅವಳು ತಿಂದಳು. ಮನೇಲಿ ಅಪ್ಪ ಅಮ್ಮ ಎಲ್ಲರೂ ಈವ್ನಿಂಗು ಟಿ ವಿ ನೋಡಿಕೊಂಡು ಪಾಪ್ಕಾರ್ನ್ ತಿಂದ್ವಿ. ಸೊ ಈ ರೀತಿ ನಮ್ಮ ಈವ್ನಿಂಗ್ ಆಯಿತು. ಈಗ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ನಿಮ್ಮದು ಓನ್ ಹೌಸಾ, ಸ್ವಂತ ಮನೆನಾ ಏನು ಅಂತ ಕೇಳಿದ್ರಲ್ಲ, ಹಾಗೆ ನಿಮ್ಮ ಊರು ಯಾವುದು ಅಂತಲೂ ಕೂಡ ಕೇಳಿದ್ದೀರಾ. ಸೊ ಇದಕ್ಕೆ ಎರಡಕ್ಕೂ ನಾನು ಇವಾಗ ಆನ್ಸರ್ ಮಾಡ್ತೀನಿ. ನಾನು ಆಲ್ರೆಡಿ ರಿಪ್ಲೈ ಮಾಡಿದ್ದೀನಿ, ಆದರೆ ಇವಾಗ ಹೊಸಬ್ರೆಲ್ಲ ಚ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗ್ತಾಯಿದ್ದೀರಲ್ಲ, ಸೊ ಹೊಸಬ್ರಿಗೂ ಈ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೂ ಅಂತ ಅಂದ್ಬಿಟ್ಟು ಆನ್ಸರ್ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮೂರು ಯಾವುದು ಅಂತಂದರೆ, ನಮ್ಮೂರು ಚಾಕ್ವೇಲು. ಇದು ನಿಯರ್ ಆಂಧ್ರ ಬರುತ್ತೆ. ಸೊ ಚಾಕ್ವೇಲಿಂದ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೋದರೆ ಆಂಧ್ರ ಬಾರ್ಡ್ರ್ ಸಿಕ್ಬಿಡುತ್ತೆ. ಇದು ಯಾವ ಜಿಲ್ಲೆಗೆ ಅಂದರೆ ಚಿಕ್ಕಬಳ್ಳಾಪುರಕ್ಕೆ ಸೇರುತ್ತೆ. ಸೊ ಚಿಕ್ಕಬಳ್ಳಾಪುರ ಹತ್ರನೇ ಇರುವಂತಹ ಚೇಲೂರಲ್ಲಿ ನಾವು ಸ್ವಂತ ಮನೆ ಮಾಡಿಕೊಂಡು ಇಲ್ಲಿರೋದು. ಇದು ನಮ್ಮ ನನ್ನ ಹಸ್ಬೆಂಡು ಊರು. ಸೊ ನನ್ನ ಹಸ್ಬೆಂಡ್ ಮನೆ ಇದೆ ಇಲ್ಲಿ. ಮದುವೆ ಆದಮೇಲೆ ಸೊ ಇಲ್ಲಿಗೆ ಬಂದು ನಾವು ಸೆಟ್ಲಾಗಿದ್ದೀವಿ. ಅಂದರೆ ನಾವು ಇಲ್ಲಿ ಬಂದಿದ್ದ ಉದ್ದೇಶನೇ ಅದು, ಮನೆ ಕಟ್ಟಬೇಕು ಅಂತ. ಸೊ ನಮ್ಮದು ಸ್ವಂತ ಮನೆ. ಇವಾಗ ನಾವು ಇದೀವಲ್ಲ ಈ ಮನೆ, ಇದು ನಮ್ಮದು ಸ್ವಂತ ಮನೆ. ನಾವೇ ಕಷ್ಟಪಟ್ಟು ಕಟ್ಸಿರುವಂತಹ ಮನೆ, ನಮ್ಮ ಗೂಡು. ಇವಾಗ ಈ ಸಂಸಾರ ಚೆನ್ನಾಗಿ ನಡೀತಾ ಇದೆ ಮನೆ ಕಟ್ಟ ಮೇಲೆ. ಸೊ ನಿಮಗೆ ಆನ್ಸರ್ ಸಿಕ್ತು ಅನಿಸುತ್ತೆ. ನಮ್ಮೂರು ಚಾಕ್ವೇಲು, ನಾವಿರೋದು ಸ್ವಂತ ಮನೆಯಲ್ಲಿ. ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ, ಆದರೆ ಆಗ್ತಾನೇ ಇಲ್ಲ. ಸೊ ಒನ್ ಡೇ ನಾನು ಹೋಮ್ ಟೂರ್ ಮಾಡೇ ಮಾಡ್ತೀನಿ. ಈಗ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮಗಳು ಪಕ್ಕದ ಮನೇಲಿ ಹೋಗಿದ್ದಾಳೆ. ಅಲ್ಲಿ ಅಲ್ಲಿ ತುಂಬ ಜನ ಮಕ್ಕಳು ಬರೋದು ಹೋಗೋದು ಎಲ್ಲ ಮಾಡ್ತಿರ್ತಾರೆ. ಅವಳಿಗೆ ಹೊಸಬ್ರು ಜನ ನೋಡ್ತಾಯಿದ್ರೆ ಅಲ್ಲಿ ಇರೋಕ್ಕೆ ತುಂಬ ಇಷ್ಟಪಡ್ತಾಳೆ, ಅವ್ರ ಜೊತೆ ಎಲ್ಲ ಆಟ ಆಡೋಕ್ಕೆ. ಚಿಕ್ಕ ಚಿಕ್ಕ ಹೆಣ್ಮಕ್ಳೆಲ್ಲ ಇದ್ದಾರೆ ಅಲ್ಲಿ. ಸೊ ಅವರು ಪಾಪುನ ಎತ್ಕೊಂಡು ಆಟ ಆಡ್ಸೋದು ಓಡಾಡ್ಸೋದೆಲ್ಲ ಮಾಡ್ತಾರೆ. ಸೊ ಅದಕ್ಕೆ ಅವಳಲ್ಲಿ ಇದ್ದಾಳೆ. ಫ್ರೆಂಡ್ಸ್, ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾತ್ರೆ ತೊಳ್ಕೊಂಡಾದ್ಮೇಲೆ ಎಲ್ಲ ಎತ್ತಿಕ್ಬಿಟ್ಟೆ. ಹಾಗೆ ಹಿಂದಿನ ಲಾಗಲ್ಲಿ ವ್ಯೂಸ್ ಚೆನ್ನಾಗಿ ಬಂದಿದೆ, ಲೈಕ್ ಮಾಡಿದ್ದೀರಾ, ಕಮೆಂಟ್ ಕೂಡ ಮಾಡಿದ್ದೀರಾ ಹಿಂದಿನ ವೀಡಿಯೋಗೆ. ನನಗೆ ತುಂಬ ಖುಷಿ ಆಯಿತು. ಇದೇ ಥರ ಸಪೋರ್ಟ್ ಮಾಡಿ. ಸೊ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಏನೇ ಕ್ವಶನ್ ಇದ್ದರೂ ಕೇಳ್ಬೋದು, ನಿಮ್ಮ ಅನಿಸಿಕೆನ ತಿಳಿಸ್ಬೋದು ನನಗೆ. ಆದಷ್ಟು ನಿಮ್ಮ ಕಮೆಂಟ್ಗೋಸ್ಕರನೇ ನಾನು ವೆಯ್ಟ್ ಮಾಡ್ತಿರ್ತೀನಿ. ಹಾಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರೆ ಕಿಚನ್ ಹೋಮ್ ಟೂರ್ ಮಾಡಿ ಅಂತ, ಸಾರಿ ಕಿಚನ್ ಟೂರ್ ಮಾಡಿ ಅಂತ. ಖಂಡಿತ ಮಾಡ್ತೀನಿ. ಒಂದು ಸ್ವಲ್ಪ ನನಗೆ ಇವಾಗ ಲೇಡೀಸ್ ಪ್ರಾಬ್ಲಮ್ ಎಲ್ಲ ಆಗಿಬಿಟ್ಟಿದೆಯಲ್ಲ, ಸೊ ಅತಿಯಾಗಿ ನಾನು ಅದು ಇದು ಮುಟ್ಕೊಳ್ಳೋಂಗಿಲ್ಲ ಒಂದು ಸ್ವಲ್ಪ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಐದು ದಿನದ ಸ್ನಾನ ಎಲ್ಲ ಆದಮೇಲೆ ಖಂಡಿತ ನಾನು home tour sorry kitchen tour ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಹೊಟ್ಟೆ ನೋವು ಬರೋದು, ಸುಸ್ತಾಗೋದು ತುಂಬ ಜಾಸ್ತಿ. ಹಾಗೆ ಫ್ರೆಂಡ್ಸ್, ಏನು ಗೊತ್ತಾ, ಈ ಟೈಮಲ್ಲಿ ನಾವು ಮೂರು ದಿನ ಆದರೂ ಕೂಡ ತಲೆಗೆ ಸ್ನಾನ ಮಾಡಬಾರ್ದು. ಸೊ ಡೇಟ್ ಆಗಿರೋ ಟೈಮಲ್ಲಿ ಮೂರು ದಿನ ತಲೆಗೆ ಸ್ನಾನ ಮಾಡಬಾರ್ದು, ಯಾಕಂದರೆ ನಮ್ಮ ಬಾಡಿ ವೀಕ್ ಇರುತ್ತೆ. ಆ ಟೈಮಲ್ಲಿ ನಾವು ತಲೆಗೆ ಸ್ನಾನ ಮಾಡೋದ್ರಿಂದ ಹೆಲ್ತ್ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಸ್ ಏನಾದರೂ ಬರುತ್ತೆ. ಆಫ್ಟರ್ ತ್ರೀ ಡೇಸ್ ನಾವು ಹೆಡ್ ಬಾತ್ ಮಾಡ್ಕೊಬೋದು. ಸೊ ಅದಕ್ಕೆ ನಾನು ಬರೀ ಮೈಗೆ ಮಾಡಿಕೊಂಡೆ. ಇದೆಲ್ಲ ಕೆಲವೊಂದು ವಿಷಯಗಳು ಕೆಲವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಇವಾಗ ಅಡುಗೆ ಮನೆ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಹಾಗೆ ಸ್ಟವ್ನ ನೈಟ್ ಕ್ಲೀನಾಗಿ ಒರೆಸ್ಕೊತೀನಿ. ಮತ್ತು ನೈಟೆಲ್ಲ ಅಡುಗೆ ಎಲ್ಲ ಆದಮೇಲೆ ಇವಾಗ ಜಾಸ್ತಿ ಎಲ್ಲ ಒಂದೇ ಸರಿ ಮಾಡ್ಕೊಂಡೋದ್ರೆ ಸ್ವಲ್ಪ ಸುಸ್ತಾಗುತ್ತೆ. ಇನ್ನು ನನ್ನ ಮಗಳು ಬರ್ತಾಳೆ, ಅವಳನ್ನೂ ನೋಡ್ಕೊಬೇಕು. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಮುಂದೆ ಇನ್ಯಾವುದೂ ಲಾಗ್ ನಾನು ಮಾಡಲಿಲ್ಲ, ವೀಡಿಯೋ ತೊಗೊಳ್ಲಿಲ್ಲ. ಸ್ವಲ್ಪ ಇವತ್ತೆಲ್ಲ ಟಯರ್ಡ್ ಆಗಿಬಿಟ್ಟಿದೆ, ಹುಷಾರಿಲ್ಲ. ಸೊ ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.